ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಹೊಸ ವೇತನ ಆಯೋಗದ ಪ್ರಕಾರವಾಗಿ ಆಗಸ್ಟ್ 2024ರಿಂದ ಆರ್ಥಿಕವಾಗಿ ಅನ್ವಯವಾಗುವಂತೆ ಹೊಸ ವೇತನ ಶ್ರೇಣಿಗಳನ್ನು ಕೊಟ್ಟಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ GPST graduate primary school teacher ಅಥವಾ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಯಾವ ಒಂದು ವೇತನ ಶ್ರೇಣಿ ನಿಗದಿಯಾಗಿರುವಂತದ್ದಾಗಿದೆ, ಬೇಸಿಕ್ ಎಷ್ಟಿರುವಂಥದ್ದು, ಇದಕ್ಕೆ ಯಾವೆಲ್ಲ ಒಂದು ಅಲೋವೆನ್ಸ್ಗಳು ದೊರೆಯುವಂತದ್ದಾಗಿರ್ತದೆ, DA ಎಷ್ಟು, HRA ಎಷ್ಟು, ಇನ್ನಿತರ ಅಲೋವೆನ್ಸ್ಗಳು ಯಾವ್ದು ದೊರೆಯುವಂತದ್ದಾಗಿರ್ತದೆ, ಗ್ರಾಸ್ ಆಗಿ ಎಷ್ಟು ಸ್ಯಾಲರಿ ದೊರೆಯುತ್ತೆ ಮತ್ತು ನೆಟ್ ಆಗಿ ಡಿಡಕ್ಷನ್ಗಳನ್ನು ಕಳೆದಾದ ನಂತರ ಎಷ್ಟು ನೆಟ್ ಆಗಿರುವಂತಹ ಸ್ಯಾಲರಿ ಬರುವಂತದ್ದಾಗಿರ್ತದೆ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ವೇತನ ಶ್ರೇಣಿ ಎಷ್ಟು ಅನ್ನೋದನ್ನ ಮೊದಲು ನೋಡ್ಕೊಂಡು ಬರೋಣ. ಈಗ ಒಂದು ಹೊಸ ವೇತನ ಆಯೋಗದ ಪ್ರಕಾರವಾಗಿ ಈ ರೀತಿಯಾಗಿರುವಂತಹ ವೇತನ ಶ್ರೇಣಿ ನಿಗದಿಯಾಗಿರುವಂತದ್ದಾಗಿದೆ. 44,425ರಿಂದ ಪ್ರಾರಂಭವಾಗಿ, ಅಂದ್ರೆ ಮೊದಲು ಸೇವೆಗೆ ಸೇರಿರುವಂತವರಿಗೆ 44,425 ವೇತನ ಶ್ರೇಣಿ ಪ್ರಾರಂಭವಾಗುವಂತದ್ದಾಗಿತ್ತು. ಒಂದು ವರ್ಷ ಸತತವಾಗಿ ಸೇವೆ ಸಲ್ಲಿಸಿ ಆದ ನಂತರ ವಾರ್ಷಿಕ ವೇತನ ಬಡ್ತಿ 1,125 ದೊರೆಯುವಂತದ್ದಾಗಿರ್ತದೆ. ಈ ರೀತಿ ಪ್ರತಿ ವರ್ಷಕ್ಕೆ 1,125ರಂತೆ 47,800 ತಲುಪುವವರೆಗೂ ವಾರ್ಷಿಕ ವೇತನ ಬಡ್ತಿ ದೊರೆಯುವಂತದ್ದಾಗಿರ್ತದೆ. ನೆಕ್ಸ್ಟ್ ವಾರ್ಷಿಕ ವೇತನ ಬಡ್ತಿ 47,800 ತಲುಪಿ ಆದ ನಂತರ ನೆಕ್ಸ್ಟ್ ವಾರ್ಷಿಕ ವೇತನ ಬಡ್ತಿ ದರ 1,250 ರೂಪಾಯಿ ಇರುವಂತದ್ದು. ಇದು 52,800ರವರೆಗೆ ದೊರೆಯುವಂಥದ್ದು. ಇದು ಆದ ನಂತರ 1,375 ರೂಪಾಯಿ ದೊರೆಯುವಂಥದ್ದು. ಇದು ಆದ ನಂತರ 58,300 ತಲುಪಿ ಆದ ನಂತರ 1,500 ರೂಪಾಯಿ ವಾರ್ಷಿಕ ವೇತನ ಬಡ್ತಿ ದರ ಇರುವಂಥದ್ದು. 64,300ರವರೆಗೆ ಇದು ಕೊಡುವಂತದ್ದಾಗಿರ್ತದೆ. ಅದು ಆದ ನಂತರ 1,650 ರೂಪಾಯಿ ದೊರೆಯುವಂಥದ್ದು. 74,200 ರೂಪಾಯಿವರೆಗೂ ಸಹ ಇದು ಕೊಡುವಂತದ್ದಾಗಿರುತ್ತೆ. ನಂತರ 1,900 ರೂಪಾಯಿ ವಾರ್ಷಿಕ ವೇತನ ಬಡ್ತಿ ದರ ಇರುವಂಥದ್ದು. ಇದು 83,700ರವರೆಗೂ ಸಹ ಇರುವಂತದ್ದಾಗಿರುತ್ತೆ. ಈ ರೀತಿಯಾಗಿ ವೇತನ ಶ್ರೇಣಿಯಲ್ಲಿ 44,425ರಿಂದ ಪ್ರಾರಂಭವಾಗಿ 83,700 ಒಂದು ಈ ಒಂದು ವೇತನ ಶ್ರೇಣಿ ಇರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ನಾವು ಶಾರ್ಟ್ ಆಗಿ ಹೀಗೆ ಬರೆದುಕೊಳ್ಬಹುದು ಸಹ ಆಗಿರುವಂತದ್ದಾಗಿರ್ತದೆ. ಇನ್ನು ಪ್ರಥಮವಾಗಿ ಸೇವೆಗೆ ಸೇರಿರುವಂತಹ ಸಂದರ್ಭದಲ್ಲಿ 44,425 ಮೂಲ ವೇತನ ಇರುವಂತದ್ದಾಗಿರ್ತದೆ. ಒಂದು ವೇಳೆ ನಂತರ ವಾರ್ಷಿಕ ವೇತನ ಬಡ್ತಿಗಳು ದೊರೆತಿದ್ದೇ ಆದಲ್ಲಿ ಇಲ್ಲಿ ಯಾವ ಒಂದು ಮೂಲ ವೇತನಕ್ಕೆ ಬರ್ತದೆ ಅದಕ್ಕೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ನಾವು ಪ್ರಥಮವಾಗಿ 44,425 ಮೂಲ ವೇತನಕ್ಕೆ ಎಷ್ಟು ದೊರೆಯುವಂತದ್ದಾಗಿರ್ತದೆ, ಒಂದು ವೇಳೆ ಫಸ್ಟ್ ಟೈಮ್ ಇದೇ ತಿಂಗಳಲ್ಲಿ ಜಾಯ್ನ್ ಆಗಿದೆ ಆದಲ್ಲಿ ಎಷ್ಟು ದೊರೆಯುತ್ತೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಇಲ್ಲಿ ವಲಯವಾರು ವಿಭಾಗಗಳನ್ನು ಮೊದಲು ನೋಡಿಕೊಂಡು ಆ ನಂತರ ಮೂಲ ವೇತನವನ್ನು ನೋಡ್ಕೊಂಡು ಬರೋಣ. ಈಗ ಎ ವಲಯ, ಬಿ ವಲಯ, ಸಿ ವಲಯ ಅಂತ ಹೇಳಿ ವಲಯಗಳಿರುವಂತದ್ದಾಗಿರ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತವರಿಗೆ ಸಿ ವಲಯ ಇರುವಂತದ್ದಾಗಿರ್ತದೆ. ಇನ್ನು ಕೆಲವೊಂದು ನಗರ ಪ್ರದೇಶಗಳಲ್ಲಿ ಬಿ ವಲಯ ಇರುವಂತದ್ದು, ಮಹಾನಗರ ಪಾಲಿಕೆ ಇರುವಂತಹ ಒಂದು ಬೆಂಗಳೂರಿನ ಪ್ರದೇಶದಲ್ಲಿ ಎ ವಲಯ ಇರುವಂತದ್ದಾಗಿರ್ತದೆ. ಈ ಒಂದು ವಲಯಗಳಿಗೆ ಕೆಲವೊಂದಿಷ್ಟು ಅಂಶಗಳು ವಿಭಿನ್ನವಾಗಿರುವಂತದ್ದಾಗಿರ್ತದೆ. ಆ ಅಂಶಗಳನ್ನು ಸಹ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ.
ಮೂಲ ವೇತನಕ್ಕೆ ಸಂಬಂಧಿಸಿದಂತೆ ಪ್ರಥಮವಾಗಿ ಜಾಯ್ನ್ ಆದವರಿಗೆ 44,425 ಮೂಲ ವೇತನ ಇರುವಂತದ್ದು. ಯಾವುದೇ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರಲಿ, ಎಲ್ಲ ವಲಯದಲ್ಲೂ ಸಹ ಮೂಲ ವೇತನ ಈಕ್ವಲ್ ಆಗಿರುವಂತದ್ದು 44,425 ರೂಪಾಯಿ ಮೂಲ ವೇತನ ಇರುವಂತದ್ದು. ಈ ಒಂದು ಮೂಲ ವೇತನಕ್ಕೆ ಸಂಬಂಧಿಸಿದಂತೆ ಇತರವಾಗಿ ದೊರೆಯುವಂತ ಎಲ್ಲ ಅಂಶಗಳು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಒಂದು ವೇಳೆ ಮೂಲ ವೇತನ ಈಗಾಗಲೇ ಸೇವೆ ಸಲ್ಲಿಸಿರುವಂತಹ ಸಂದರ್ಭದಲ್ಲಿ ಮೂಲ ವೇತನ ವಾರ್ಷಿಕ ವೇತನಗಳ ಬಡ್ತಿ ಸೇರಿಸಿ ಆಗುವಂತದ್ದಾಗಿರುತ್ತೆ, ಅದಕ್ಕೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬಹುದು. ನಾವು ಫಸ್ಟ್ ಇರುವಂತದನ್ನ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬರೋಣ. ಈ ಒಂದು ಮೂಲ ವೇತನಕ್ಕೆ ಮೊದಲು ದೊರೆಯುವಂಥದ್ದು ತುಟ್ಟಿ ಭತ್ಯೆ ಆಗಿರುವಂಥದ್ದು, ಇದು DA ಅಂತ ಹೇಳಿ ಕರೆಯುವಂತದ್ದಾಗಿರ್ತದೆ. ಈಗ ಪ್ರಸ್ತುತ ಇರುವಂತಹ ತುಟ್ಟಿ ಭತ್ಯೆ ದರ 8.5% ತುಟ್ಟಿ ಭತ್ಯೆ ದರ ಇರುವಂತದ್ದಾಗಿದೆ. ಈ ತುಟ್ಟಿ ಭತ್ಯೆ ವರ್ಷದಲ್ಲಿ 2 ಬಾರಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಮೊದಲನೇದು ಜನವರಿಯಿಂದ ಅನ್ವಯವಾಗುವಂತೆ ಕೊಡಲ್ಪಡುವಂತದ್ದಾಗಿರ್ತದೆ. ಇದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಕೊಡುವಂತದ್ದಾಗಿರ್ತದೆ. ಇನ್ನು ಎರಡನೇದು ಜುಲೈಯಿಂದ ಅನ್ವಯವಾಗುವಂತೆ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ ಈ ಕೆಲವೊಂದು ಟೈಮ್ನಲ್ಲಿ ಆದೇಶ ಆಗುವವರೆಗೂ ಸಹ ಒಂದೆರಡು ತಿಂಗಳು ವ್ಯತ್ಯಾಸಗಳಾಗುವಂತದ್ದಾಗಿರ್ತದೆ. ವರ್ಷದಲ್ಲಿ 2 ಬಾರಿ ಈ ಒಂದು ತುಟ್ಟಿ ಭತ್ಯೆ ದರವನ್ನ ಹೆಚ್ಚಳ ಮಾಡುವಂತದ್ದಾಗಿರ್ತದೆ. ಈಗ ಪ್ರಸ್ತುತ ಇರುವಂತಹ ತುಟ್ಟಿ ಭತ್ಯೆ ದರ 8.5%. ಯಾವುದೇ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರಲಿ, ಎಲ್ಲರಿಗೂ ಸಹ ಈಕ್ವಲ್ ಆಗಿರುವಂತಹ ತುಟ್ಟಿ ಭತ್ಯೆ ಇರುವಂತದ್ದಾಗಿರ್ತದೆ. ಇದನ್ನ ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳುವುದು ಅಂತ ಹೇಳಿದಾಗ, ಮೂಲ ವೇತನ ಇರುವಂತದ್ದು 44,425 ರೂಪಾಯಿ ಮೂಲ ವೇತನ. ಇದಕ್ಕೆ 8.5% ತೆಗೆದುಕೊಂಡಾಗ 3,776 ರೂಪಾಯಿ ಆಗುವಂತದ್ದಾಗಿರ್ತದೆ. 100ಕ್ಕೆ 8.5 ಆದ್ರೆ 44,425ಕ್ಕೆ ಎಷ್ಟು ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡಿಕೊಂಡಾಗ ಇಷ್ಟು ಬರುವಂತದ್ದು ಆಗಿರುತ್ತೆ. ಇನ್ನು ಇದಾದ ನಂತರ ಇನ್ನು ಏನು ಕೊಡಲ್ಪಡ್ತದೆ ಅಂತ ಹೇಳಿದಾಗ HRA, house rent allowance, ಮನೆ ಬಾಡಿಗೆ ಭತ್ಯೆ ಕೊಡಲಾಗುವಂತದ್ದಾಗಿರುತ್ತೆ. ಈ ಮನೆ ಬಾಡಿಗೆ ಭತ್ಯೆಗೆ ಸಂಬಂಧಿಸಿದಂತೆ ಎ ವಲಯ, ಬಿ ವಲಯ ಮತ್ತು ಸಿ ವಲಯಗಳಿಗೆ ವಿಭಿನ್ನವಾಗಿರುವಂಥದ್ದು. ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋರಿಗೆ 7.5%ರಷ್ಟು HRA ದೊರೆಯುವಂತದ್ದಾಗಿರ್ತದೆ. ಇನ್ನು ಬಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುವವರಿಗೆ 15%ರಷ್ಟು, ಇನ್ನು ಎ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುವವರಿಗೆ 20%ರಷ್ಟು HRA ಮನೆ ಬಾಡಿಗೆ ಭತ್ಯೆ ದೊರೆಯುವಂತದ್ದಾಗಿರ್ತದೆ. ಇಲ್ಲಿ ನಗರ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋರಿಗೆ ಮನೆ ಬಾಡಿಗೆ ಖರ್ಚು ಹೆಚ್ಚಾಗಿರುವುದರಿಂದ ಇಲ್ಲಿ ಹೆಚ್ಚು ಕೊಡಲ್ಪಡುವಂತದ್ದಾಗಿರ್ತದೆ. ಈ ರೀತಿಯಾಗಿ 44,425 ಕ್ಯಾಲ್ಕುಲೇಷನ್ ಮಾಡಿಕೊಂಡಾಗ ಎ ವಲಯಕ್ಕೆ 8,885, ಬಿ ವಲಯಕ್ಕೆ 6,664, ಸಿ ವಲಯಕ್ಕೆ 3,332 ರೂಪಾಯಿ ದೊರೆಯುವಂಥದ್ದು ಆಗಿರ್ತದೆ. ಇನ್ನು ಇದಾದ ನಂತರ ಇನ್ನೇನು ದೊರೆಯುತ್ತೆ ಅಂತ ಹೇಳಿದಾಗ ನಗರ ಪರಿಹಾರ ಭತ್ಯೆ ದೊರೆಯುವಂಥದ್ದು. ಈ ನಗರ ಪರಿಹಾರ ಭತ್ಯೆ ಸಿ ವಲಯದವರಿಗೆ ಇರುವುದಿಲ್ಲ, ಕೇವಲ ಎ ವಲಯದವರಿಗೆ ಮತ್ತು ಬಿ ವಲಯದವರಿಗೆ ಇರುವಂಥದ್ದು. ಎ ವಲಯದವರಿಗೆ ಫಿಕ್ಸ್ ಆಗಿರುವಂಥ ಅಮೌಂಟು 750 ರೂಪಾಯಿ ಇರುವಂಥದ್ದು, ಬಿ ವಲಯದವರಿಗೆ ಫಿಕ್ಸ್ ಆಗಿರುವಂಥ ಅಮೌಂಟು 600 ರೂಪಾಯಿ ಇರುವಂಥದ್ದು. ಸಿ ವಲಯಕ್ಕೆ ಯಾವುದೇ ರೀತಿಯಾಗಿರುವಂತಹ ನಗರ ಪರಿಹಾರ ಭತ್ಯೆ ಇರುವುದಿಲ್ಲ. ಇನ್ನು ಇದಾದ ನಂತರ ವೈದ್ಯಕೀಯ ಭತ್ಯೆ, ಮೆಡಿಕಲ್ ಅಲೋಯನ್ಸ್ ಇರುವಂಥದ್ದು ಆಗಿರುತ್ತೆ. ಈ ಮೆಡಿಕಲ್ ಅಲೋಯನ್ಸ್ ಎಲ್ಲರಿಗೂ ಈಕ್ವಲ್ ಆಗಿರುವಂಥದ್ದು, 500 ರುಪೀಸ್ ಫಿಕ್ಸ್ ಆಗಿರುವಂತಹ ಅಮೌಂಟು ಈ ಒಂದು ನೌಕರರಿಗೆ ಇರುವಂತಹ ವೈದ್ಯಕೀಯ ಭತ್ಯೆ ಅಥವಾ MA medical allowance ಆಗಿರುವಂಥದ್ದಾಗಿರುತ್ತೆ. ಇವಿಷ್ಟು ಇಲ್ಲಿ ದೊರೆಯುವಂಥದ್ದು ಆಗಿರ್ತದೆ. ಇಲ್ಲಿ ಯಾವ್ಯಾವ ಅಂಶಗಳನ್ನು ನಾವು ನೋಡ್ಕೊಂಡೇವು ಅಂದಾಗ ಮೂಲ ವೇತನ ನೋಡುವಂಥದ್ದು, ಮೂಲ ವೇತನ ಜೊತೆಗೆ ತುಟ್ಟಿ ಭತ್ಯೆ ದೊರೆಯುತ್ತದೆ.
HRA ದೊರೆಯುವಂತದ್ದಾಗಿರ್ತದೆ, ನಗರ ಪರಿಹಾರ ಭತ್ಯೆ ದೊರೆಯುವಂತದ್ದಾಗಿರ್ತದೆ, ವೈದ್ಯಕೀಯ ಭತ್ಯೆ ದೊರೆಯುವಂಥದ್ದು. ಗ್ರಾಮೀಣ ಪ್ರದೇಶವನ್ನು ತೆಗೆದುಕೊಂಡಾಗ ಮೂಲ ವೇತನ ಇರ್ತದೆ, ತುಟ್ಟಿ ಭತ್ಯೆ ಇರ್ತದೆ, HRA ಇರ್ತದೆ, ಇನ್ನು ವೈದ್ಯಕೀಯ ಭತ್ಯೆ, ಇವಿಷ್ಟು ಮಾತ್ರ ಇರುವಂತದ್ದು. ಇನ್ನು ಗ್ರಾಸ್ ಆಗಿ ಎಷ್ಟು ಸ್ಯಾಲರಿ ಬರುತ್ತೆ ಅಂದಾಗ ಎ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವವರಿಗೆ 58,336 ರೂಪಾಯಿ ದೊರೆಯುವಂತದ್ದಾಗಿರ್ತದೆ. ಇನ್ನು ಬಿ ವಲಯವನ್ನು ತೆಗೆದುಕೊಂಡಾಗ ಬಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸಿದವರಿಗೆ 55,965 ರೂಪಾಯಿ, ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋರಿಗೆ 52,033 ರೂಪಾಯಿ ಗ್ರಾಸ್ ಆಗಿರುವಂತಹ ಸ್ಯಾಲರಿ ದೊರೆಯುವಂಥದ್ದು. ಈ ಗ್ರಾಸ್ ಆಗಿರುವಂತಹ ಎಲ್ಲಾ ಸ್ಯಾಲರಿ ಬಂದು ಅಕೌಂಟ್ಗೆ ಬರೋದಿಲ್ಲ, ಕೈ ಸೇರುವುದಿಲ್ಲ. ಇದರಲ್ಲಿ ಕೆಲವೊಂದಿಷ್ಟು ಕಡ್ಡಾಯವಾಗಿ ಕಡಿತಗಳನ್ನು ಸಹ ಮಾಡಬೇಕಾಗಿರುವಂಥದ್ದು. ಕಡಿತಗಳಲ್ಲೂ ಸಹ ವ್ಯತ್ಯಾಸಗಳಿರುವಂತದ್ದಾಗಿರ್ತದೆ. ಈ ಒಂದು ಹೊಸ ವೇತನ ಆಯೋಗದ ವರದಿಯ ಪ್ರಕಾರವಾಗಿ ಕಡಿತಗಳು ಯಾವುದು, ಎಷ್ಟು, ಏನಾಗುತ್ತೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ನೋಡೋಣ. ಕಡಿತಗಳನ್ನು ಗಮನಿಸಿದಾಗ ಮೊದಲನೇದಾಗಿ PT ವೃತ್ತಿ ತೆರಿಗೆ ಕಡಿತ ಮಾಡಬೇಕಾಗಿರುವಂಥದ್ದು. ಈ ವೃತ್ತಿ ತೆರಿಗೆ ಎಷ್ಟಿರುತ್ತೆ ಅಂದಾಗ 200 ರೂಪಾಯಿ ಫಿಕ್ಸ್ ಆಗಿರುವಂತಹ ಅಮೌಂಟು 200 ರೂಪಾಯಿ ಕಡಿತ ಇರುವಂತದ್ದಾಗಿದೆ. ಇದು ಆದ ನಂತರ GIS group insurance ಇರುವಂತದ್ದಾಗಿರ್ತದೆ. ಇದು 480 ರೂಪಾಯಿ ಫಿಕ್ಸ್ ಆಗಿರುವಂತಹ ಅಮೌಂಟು ಈ ಒಂದು ವೃತ್ತಿಗೆ ಕೆಲಸ ನಿರ್ವಹಿಸ್ತಾ ಇರುವವರಿಗೆ ಇರುವಂತದ್ದು ಆಗಿರ್ತದೆ. ಇನ್ನು ಇದಾದ ನಂತರ NPS ಇರುವಂತದ್ದು 2006 ಏಪ್ರಿಲ್ 2006 ನಂತರ ಸೇವೆಗೆ ಸೇರಿರುವಂತವರಿಗೆ NPS ಕಡ್ಡಾಯವಾಗಿರುವಂತದ್ದಾಗಿರುತ್ತೆ. ಈ NPS ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದು ಅಂದಾಗ ಬೇಸಿಕ್ ಪ್ಲಸ್ DA ಇವೆರಡಕ್ಕೂ 10% ಮಾಡ್ಕೊಳ್ಬೇಕಾಗಿರುತ್ತೆ. ಬೇಸಿಕ್ ಇರುವಂತದ್ದು 44,425, DA ಇರುವಂತದ್ದು ಈಗ 8.5% ಇದೆ. ಇನ್ನು ಮುಂದೆ ಹೆಚ್ಚಿಗೆ DA ದೊರೆತಿದ್ದಾಗ ಆಗ ಎಷ್ಟು ಬರ್ತದೋ ಆ ಒಂದು DAಗೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೇಕಾಗಿರುತ್ತೆ. ಈಗ ಇರುವಂತದ್ದು 3,776, 44,425 ಪ್ಲಸ್ 3,776 ಇವೆರಡನ್ನು ಪ್ಲಸ್ ಮಾಡ್ಕೊಂಡು ಇದಕ್ಕೆ 10% ಮಾಡ್ಕೊಂಡಾಗ ಎಷ್ಟು ಬರುವಂಥದ್ದು 4,820 ರೂಪಾಯಿ ಈ ಒಂದು NPS ಕಡ್ಡಾಯವಾಗಿ ಕಡಿತ ಆಗುವಂಥದ್ದು. ಇದು ಆದ ನಂತರ KGID Karnataka group insurance department ವತಿಯಿಂದ KGID ಅನ್ನು ಮಾಡಿಸ್ಕೊಳ್ಬೇಕಾಗಿರುವಂಥದ್ದು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಕಡ್ಡಾಯವಾಗಿ KGID ಅನ್ನು ಮಾಡಿಸ್ಕೊಳ್ಬೇಕಾಗಿರುವಂತದ್ದಾಗಿರ್ತದೆ. ಈ ಒಂದು KGID ಎಷ್ಟು ಇರುತ್ತೆ ಈ ಒಂದು ವೇತನ ಶ್ರೇಣಿಗೆ ಅಂತ ಹೇಳಿದಾಗ ಇದನ್ನು ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದು ಅನ್ನೋದು ನೋಡೋಣ. ಇಲ್ಲಿ ವೇತನ ಶ್ರೇಣಿ ಪ್ರಾರಂಭವಾಗಿರುವಂಥದ್ದು 44,425, ಗರಿಷ್ಠ ಇರುವಂಥದ್ದು 83,700. ಇವೆರಡನ್ನ ಪ್ಲಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು, ನಂತರ ಡಿವೈಡೆಡ್ ಬೈ 2 ಎರಡರಿಂದ ಭಾಗ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇದಕ್ಕೆ 6.25% ಮಾಡ್ಕೊಳ್ಬೇಕಾಗಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಯಾವ ಒಂದು ವೇತನ ಶ್ರೇಣಿಗೆ ಎಷ್ಟು KGID ಇರಬೇಕು ಅನ್ನುವಂಥ ಒಂದು ಚಾರ್ಟ್ ಅಥವಾ ಪಟ್ಟಿ ಬಿಡುಗಡೆ ಆಗಿರುವಂತದ್ದಾಗಿರುತ್ತೆ. ಆ ಪಟ್ಟಿಯಲ್ಲೂ ಸಹ ನೋಡ್ಕೊಳ್ಬಹುದಾಗಿರುವಂಥದ್ದು. ಸುಲಭವಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದಕ್ಕಾಗಿ ಈಗಲೂ ಸಹ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇದನ್ನು ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ 4,164 ರೂಪಾಯಿ ಮಿನಿಮಮ್ ಆಗಿ ಇಷ್ಟು ಈ ಒಂದು ವೇತನ ಶ್ರೇಣಿಗೆ 4,164 ರೂಪಾಯಿ ಕಡ್ಡಾಯವಾಗಿ ಮಾಡಬೇಕಾಗಿರುವಂಥದ್ದು. ಇದಕ್ಕಿಂತಲೂ ಹೆಚ್ಚಿಗೆ ಸಹ ಕಡಿತ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇವುಗಳೆಲ್ಲ ನಾವು ಕಡ್ಡಾಯವಾಗಿ ಮಾಡಬೇಕಾಗಿರುವಂತಹ ಕಡಿತಗಳಿಗೆ ಸಂಬಂಧಿಸಿದಂತೆ ನೋಡ್ತಾ ಇರುವಂಥದ್ದು. ಇನ್ನು ಕೆಲವೊಬ್ಬರು LIC ಮಾಡ್ಕೊಂಡಿರ್ತಾರೆ, ಅದನ್ನು ಸಹ ಕಡಿತ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇದು LIC ಅನ್ನುವಂಥದ್ದು ಕಡ್ಡಾಯವಾಗಿರುವುದಿಲ್ಲ, ಇವಿಷ್ಟು ಕಡ್ಡಾಯವಾಗಿರುವಂಥದ್ದು ಆಗಿರುತ್ತೆ. PT ಕಡ್ಡಾಯವಾಗಿರುವಂಥದ್ದಾಗಿರುತ್ತೆ, GIS ಕಡ್ಡಾಯ ಇರ್ತದೆ, NPS ಕಡ್ಡಾಯ ಇರ್ತದೆ, ಇನ್ನು KGID ಸಹ ಕಡ್ಡಾಯವಾಗಿ ಮಾಡಬೇಕಾಗಿರುವಂಥದ್ದು.
ಇಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿಗೆ ಇರುವಂತದ್ದು. ಕೆಲವೊಬ್ಬರಿಗೆ KGRD ಇರುವುದಿಲ್ಲ, ನಿಗಮ ಮಂಡಳಿಗಳಲ್ಲಿ ಇರುವಂತವರಿಗೆ ಅವರು KGRD ಹೊರತುಪಡಿಸಿ ಇಲ್ಲಿ ಬರುವಂತಹ ಅಮೌಂಟ್ ಬರುವಂತದ್ದಾಗಿರುತ್ತೆ. ಒಟ್ಟಾರೆಯಾಗಿ ಎಷ್ಟು ಕಡಿತ ಆಗುತ್ತೆ ಅಂತ ಹೇಳಿದಾಗ ಒಟ್ಟು ಕಡಿತ ಆಗುವಂಥದ್ದು 9,664 ರೂಪಾಯಿ ಮಿನಿಮಮ್ ಆಗಿರುವಂತಹ ಕಡಿತ ಇರುವಂಥದ್ದು. ಇಷ್ಟು ಕಡಿತ ಆಗ್ಲೇಬೇಕಾಗಿರುವಂಥದ್ದು ಆಗಿರ್ತದೆ. ಇದಕ್ಕಿಂತಲೂ ಹೆಚ್ಚಿಗೆ KGRD ಮಾಡಿಸಿ ಸಹ ಕಡಿತವನ್ನು ಮಾಡ್ಕೊಳ್ಬಹುದಾಗಿರುವಂತದ್ದಾಗಿರ್ತದೆ. ಇನ್ನು ನೆಟ್ ಸ್ಯಾಲರಿ ಎಷ್ಟು ಬರುತ್ತೆ ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ನೋಡೋಣ. ಇಲ್ಲಿ ಎ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುವವರಿಗೆ ಗ್ರಾಸ್ ಆಗಿರುವಂತಹ ಸ್ಯಾಲರಿ 58,336 ಆದರೆ ಕಡಿತ 9,664 ರೂಪಾಯಿ ಕಡಿತ ಆದ್ರೆ ಬರುವಂತಹ ಅಮೌಂಟು ನೆಟ್ ಆಗಿ 48,672 ರೂಪಾಯಿ ಬರುವಂತದ್ದಾಗಿರ್ತದೆ. ಬಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತವರಿಗೆ ಗ್ರಾಸ್ ಆಗಿರುವಂತಹ ಸ್ಯಾಲರಿ 55,965, ಕಡಿತ 9,664, ನೆಟ್ ಬರುವಂತಹ ಸ್ಯಾಲರಿ 46,301 ರೂಪಾಯಿ ಆಗಿರುವಂತದ್ದು. ಇನ್ನು ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವವರಿಗೆ ಗ್ರಾಸ್ ಆಗಿರುವಂತಹ ಸ್ಯಾಲರಿ 52,033, ಕಡಿತ 9,664 ರೂಪಾಯಿ ಇರುವಂತದ್ದು. ಇನ್ನು ನೆಟ್ ಆಗಿ ಬರುವಂತಹ ಸ್ಯಾಲರಿ 42,369 ರೂಪಾಯಿ ಬರುವಂತದ್ದಾಗಿರ್ತದೆ. ಇನ್ನು ಹೆಚ್ಚಿನ ಕಡಿತಗಳು ಮಾಡಿಸಿದಲ್ಲಿ ಆ ಕಡಿತವನ್ನು ಮೈನಸ್ ಮಾಡಿ ಸ್ಯಾಲರಿಯನ್ನು ಪಡೆದುಕೊಳ್ಬೇಕಾಗಿರುವಂತದ್ದಾಗಿರ್ತದೆ. ಇಲ್ಲಿ ನಾವು ಪ್ರಾರಂಭದ ಮೂಲ ವೇತನಕ್ಕೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಬಂದಿರುವಂತದ್ದು. ಒಂದ್ ವೇಳೆ ಇನ್ನು ಹೆಚ್ಚಿನ ಸರ್ವಿಸ್ ಆಗಿದ್ದೆ ಆದಲ್ಲಿ, ಸೇವೆ ಸಲ್ಲಿಸ್ತಾ ಇದ್ದಿದ್ದೆ ಆದಲ್ಲಿ ಆ ಒಂದು ಮೂಲ ವೇತನ ಎಷ್ಟಿರ್ತದೆ ಅದಕ್ಕೆ ಈ ಮುಂದಿನದಲ್ಲೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇನ್ನೂ ಇತರ ವೃತ್ತಿಗಳಿಗೆ ಸಂಬಂಧಿಸಿರುವಂತಹ ಆ ಒಂದು ವೇತನ ಶ್ರೇಣಿಯ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡ್ಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಈ ವಿಡಿಯೋಕ್ಕೆ ಸಂಬಂಧಿಸಿದಂತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.